ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸೋನಾಲ್. ನಾನು ಹೇಳುತ್ತಿರುವ ನನ್ನ ಕಥೆಯನ್ನು ಮೊದಲಿಂದ ಕೊನೆಯ ತನಕ ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ. ಈಗ ನನಗೆ 32 ವರ್ಷ ವಯಸ್ಸು. ನನಗೆ 29 ವಯಸ್ಸು ಇದ್ದಾಗ ನನ್ನ ಪಕ್ಕದ ಮನೆಯ 23 ವರ್ಷದ ಯುವಕನೊಂದಿಗೆ ನಡೆಯಿತು. ನನ್ನ ಗಂಡ ಗೆಲ್ಲದ ಕಾರಣ 23 ವರ್ಷದ ಯುವಕ ಗೆದ್ದು ತೋರಿಸಿದ. ಇದು ನನ್ನ ಕತೆ. ನಾನು ಸೋನಾಲ್. ನನ್ನ ನಿಜ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ದಯವಿಟ್ಟು ಪ್ರೋತ್ಸಾಹಿಸಿ. ಬರವಣಿಗೆಯಲ್ಲಿ ಯಾವುದೇ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ನಮ್ಮದು ಸಾಧಾರಣವಾದ ಮತ್ತು ಬಡತನದಿಂದ ಕೂಡಿದ ಕುಟುಂಬ. ಅಪ್ಪ ಅಮ್ಮ ಗಾರೆ ಕೆಲಸ ಮಾಡಿಕೊಂಡಿದ್ದಾರೆ. ಅಪ್ಪನ ಕುಡಿತದಿಂದ ಸಾಲ ಜಾಸ್ತಿಯಾಯಿತು ಹೊರತು ದುಡಿತದಿಂದ ಅದು ಕಡಿಮೆಯಾಗಲಿಲ್ಲ. 28 ವರ್ಷಕ್ಕೆ ನನ್ನ ಮದುವೆಯಾಯಿತು. ಬೇಗ ನನ್ನ ಮದುವೆಯಾಗದೇ ಇರುವುದಕ್ಕೆ ಬಡತನವೇ ಕಾರಣ ಎನ್ನಬಹುದು. ನಾನು ಮದುವೆಗೂ ಮುಂಚೆ ಒಂದು ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಬಂದ ಸಂಬಳದಿಂದ ಎಷ್ಟೋ ಇಷ್ಟೋ ಸೇವಿಂಗ್ಸ್ ಮಾಡಿಕೊಂಡಿದ್ದೆ. ಒಳ್ಳೆಯ ಮುದ್ದಾದವನ ಜೊತೆ ನನ್ನ ಮದುವೆ ನಡೆದು ಹೋಯಿತು. ಅವರ ಕುಟುಂಬ ತುಂಬಾ ಒಳ್ಳೆಯದು. ನನ್ನನ್ನು ನೋಡಿದ ತಕ್ಷಣ ಹುಡುಗಿ ಲಕ್ಷಣವಾಗಿದ್ದಾಳೆ ಎಂದು ವರದಕ್ಷಿಣೆ ಪಡೆಯದೆಯೇ ನನ್ನ ಮದುವೆ ಮಾಡಿಕೊಂಡು ಕರೆದುಕೊಂಡು ಹೋದರು. ವರದಕ್ಷಿಣೆ ಬೇಡ ಎಂದಿದ್ದರಿಂದ ಅಪ್ಪ ಅಮ್ಮ ಮತ್ತು ನಾನು ತಕ್ಷಣ ಅವರು ತುಂಬಾ ಒಳ್ಳೆಯವರು ಎಂದು ಮದುವೆಗೆ ಒಪ್ಪಿಕೊಂಡೆವು. ನನ್ನ ಗಂಡನ ಹೆಸರು ರೋಹಿತ್. ಅವರಿಗೆ ಈಗ 35 ವರ್ಷ ವಯಸ್ಸು. ಮದುವೆಯಾದ ನಂತರ ನಮ್ಮ ನಡುವೆ ಸುಮಾರು 2 ತಿಂಗಳುಗಳು ಏನೂ ನಡೆಯಲಿಲ್ಲ. ನನ್ನ ಗೆಳತಿಯರೆಲ್ಲರೂ ತಾವು ಮದುವೆಯಾದ ಹೊಸದರಲ್ಲಿ ಮೊದಲ ರಾತ್ರಿ ಮತ್ತು ಅವರ ಮೊದಲ ದಿನಗಳನ್ನು ಅದೆಲ್ಲವನ್ನೂ ಹೇಳಿದ್ದನ್ನು ಕೇಳಿ ನನಗೆ ತುಂಬಾ ಕುತೂಹಲ ಕಾಡುತ್ತಿತ್ತು. ಹಾಗಾಗಿ ಮದುವೆಯಾದ ನಂತರ ನಾನು ಅವರಂತೆ ಜೀವನವನ್ನು ನಿರೀಕ್ಷಿಸುತ್ತಿದ್ದೆ. ಆದರೆ ನನ್ನ ಗಂಡನಿಗೆ ಅದರಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ನನ್ನ ಗಂಡ ಯಾವಾಗಲೂ ಅವನ ಗೆಳೆಯನ ಜೊತೆಯೇ ಸಮಯ ಹೆಚ್ಚಾಗಿ ಕಳೆಯುತ್ತಿದ್ದ. ಒಮ್ಮೆ ನಾನು ಟೆರೇಸ್ ಮೇಲೆ ಹೋದಾಗ ನನ್ನ ಗಂಡ ಮತ್ತು ಅವರ ಗೆಳೆಯ ಇಬ್ಬರು ಹಿಡಿದುಕೊಂಡು ನಿಂತಿದ್ದನ್ನು ನೋಡಿ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ಅದನ್ನು ನೋಡಿ ಮುಂದೆ ಏನು ಹೇಳಬೇಕು ಎಂದು ಮಾತುಗಳೇ ಬರಲಿಲ್ಲ. ಮನೆಯಲ್ಲಿಯೂ ಯಾರಿಗೂ ಹೇಳುವಂತಿರಲಿಲ್ಲ. ಏನಾದರೂ ಹೇಳಿದರೆ ಕೇಳುವವರು ಯಾರೂ ಇರಲಿಲ್ಲ. ಅಪ್ಪ ಅಮ್ಮ ನಾನು ಸಂತೋಷವಾಗಿದ್ದೀನಿ ಎಂದು ತಿಳಿದು ಸುಮ್ಮನಿದ್ದಾರೆ. ಅವರ ಮುಂದೆ ನನ್ನ ಗಂಡ ಈ ರೀತಿ ಎಂದು ಹೇಳಿದರೆ ಅವರಿಗೆ ಸಹಿಸಿಕೊಳ್ಳುವುದು ಕಷ್ಟವಾಗಬಹುದು ಎಂದು ನಾನು ಸುಮ್ಮನಾಗಿ ಬಿಟ್ಟೆ. ಹೀಗಿರುವಾಗ ನಮ್ಮ ಮನೆಯ ಪಕ್ಕದಲ್ಲಿದ್ದ ಮನೆಯನ್ನು ಯಾರೋ ಖರೀದಿಸಿದರು. ಅವರು ಬೇರೆ ದೇಶದಲ್ಲಿ ಇರುತ್ತಾರೆ. ಸದ್ಯಕ್ಕೆ ಆ ಮನೆಗೆ ಬಂದದ್ದು ತಾಯಿ ಮತ್ತು ಮಗ. ನಾನು ಮುದ್ದಾಗಿ ಮನೆಯ ಮುಂದೆ ರಂಗೋಲಿ ಬಿಡಿಸುವಾಗ ಆ ಆಂಟಿ ನನ್ನ ಬಳಿ ಬಂದು ಮಾತಾಡಿಸಿದರು. ತಮ್ಮ ಪರಿಚಯ ಮಾಡಿಕೊಂಡು ನನ್ನ ಬಗ್ಗೆಯೂ ಕೇಳಿ ತಿಳಿದುಕೊಂಡರು. ಆಂಟಿಗೆ ಇರುವುದು ಒಬ್ಬನೇ ಮಗ. ಅವನ ಹೆಸರು ಇಶಾನ್. ಅವನಿಗೆ 23 ವರ್ಷ ವಯಸ್ಸು. ಆತ ಓದುವುದನ್ನು ಮುಗಿಸಿದ್ದ. ಕೆಲಸಕ್ಕಾಗಿ ಕಂಪನಿಗಳಿಗೆ ಹುಡುಕಾಟ ನಡೆಸಿದ್ದ. ಅವನು ಪಕ್ಕದ ಮನೆಗೆ ಬಂದ 4-5 ದಿನಗಳಲ್ಲೇ ನಮ್ಮ ಮನೆಗೆ ಬಂದು, ಅಕ್ಕ ಏಣಿ ಇದೆಯಾ ಎಂದು ಕೇಳಿದ. ನಾನು ನಮ್ಮ ಮನೆಯಲ್ಲಿದ್ದ ಏಣಿಯನ್ನು ಕೊಟ್ಟೆ. ಆಗ ಅವನು ನನ್ನ ಜೊತೆ ಚೆನ್ನಾಗಿ ಮಾತುಗಳನ್ನು ಆಡಿ ಪರಿಚಯ ಮಾಡಿಕೊಂಡ.
ಅವನ ಮೊದಲ ಭೇಟಿಯಲ್ಲಿ ಅವನ ಮಾತುಗಳು ತುಂಬಾ ಇಷ್ಟವಾದವು. ಅವನ ದೇಹ ನೋಡಿದರೆ ಅವನು ಪ್ರತಿದಿನ ಜಿಮ್ ಮಾಡುತ್ತಾನೆ ಎಂದು ಎಲ್ಲರಿಗೂ ಗೊತ್ತಾಗುತ್ತಿತ್ತು. ನಂತರ ಒಮ್ಮೆ ಅವನು ನನ್ನ ಕಡೆ ನೋಡುತ್ತಾ, ಅಕ್ಕ ಏನು ಮಾಡ್ತಾ ಇದೀಯಾ ಎಂದು ಕೇಳಿದ. ಆಗ ನಾನು ಸುಮ್ಮನೆ ಬೇಜಾರಲ್ಲಿ ಇದ್ದೆ, ಹಾಗಾಗಿ ಏನೂ ಇಲ್ಲ ಈಶಾನ್ ಎಂದು ಹೇಳಿದೆ. ಆಗ ಅವನು, ಹಾಗಾದರೆ ಬನ್ನಿ ಅಕ್ಕ, ಸ್ವಲ್ಪ ಏಣಿ ಹಿಡಿದುಕೊಳ್ಳಿ, ಅಮ್ಮ ಹೊರಗಡೆ ಸಾಮಗ್ರಿ ತರಲು ಹೋಗಿದ್ದಾರೆ ಎಂದು ನನ್ನನ್ನು ಕರೆದುಕೊಂಡು ಹೋದ. ನಂತರ ಏಣಿ ಹತ್ತಿ ಮನೆಯಲ್ಲಿನ ಗೋಡೆಗೆ ದೇವರ ಫೋಟೋಗಳನ್ನು ಹಾಕಿದ. ನಾನು ಅವನಿಗೆ ನನ್ನ ಕೈಯಲ್ಲಿ ಆದ ಸಹಾಯವನ್ನು ಮಾಡಿದೆ. ಹೀಗೆ ನಾವು ಅಕ್ಕ ತಮ್ಮ ಎಂಬಂತೆ ಆತ್ಮೀಯವಾಗಿ ಬೆರೆತು ಮಾತಾಡಲು ಆರಂಭಿಸಿದೆವು. ಮೊದಲೇ ನನ್ನ ಪತಿ ಮನೆಯಲ್ಲಿ ಸಮಯ ಕಳೆಯುವುದು ಕಡಿಮೆ. ಅತ್ತೆ ಮಾವ ಹಳ್ಳಿಯಲ್ಲಿ ವಾಸವಿದ್ದಿದ್ದರಿಂದ ನಾನು ಒಬ್ಬಳೇ ಬೇಜಾರಿನಲ್ಲಿ ಇರುವುದನ್ನು ಕಳೆಯಲು ಪಕ್ಕದ ಮನೆಯ ಆಂಟಿಯ ಮನೆಗೆ ಹೋಗಲು ಆರಂಭಿಸಿದೆ. ಈಶಾನ್ ತುಂಬಾ ಒಳ್ಳೆಯ ಯುವಕ, ನನಗೆ ಯಾವುದೇ ಸಹಾಯ ಬೇಕಾದರೂ ತಕ್ಷಣ ಹೆಲ್ಪ್ ಮಾಡುತ್ತಿದ್ದ. ಈ ನಡುವೆ ನಾನು ಅವನ ನಂಬರ್ ಪಡೆದು ಚಾಟ್ ಮಾಡಲು ಆರಂಭಿಸಿದ್ದೆ. ಒಮ್ಮೆ ಚಾಟ್ ಮಾಡುವಾಗ ಅವನು ನನ್ನ ಮದುವೆಯಾಗಿ ಎಷ್ಟು ವರ್ಷ ಆಗಿದೆ ಎಂದು ಕೇಳಿದ. ಆಗ 1.5 ವರ್ಷ ಕಳೆದಿತ್ತು. ಹಾಗಾಗಿ 18 ತಿಂಗಳು ಕಳೆದಿವೆ ಎಂದು ಅವನಿಗೆ ಹೇಳಿದೆ. ಆಗ ಅವನು, ಅಕ್ಕ ನಿಮ್ಮ ಮನೆಯಲ್ಲಿ ನೀವು ಪತಿ ಪತ್ನಿ ಇಬ್ಬರೇ ಇರುತ್ತೀರಾ? ನಿಮ್ಮ ಪತಿ ಯಾವಾಗಲೂ ಕೆಲಸದಲ್ಲಿ ಇರುತ್ತಾರೆ, ನೀವು ನವ ಜೋಡಿ ಎಂದು ಅನಿಸುವುದೇ ಇಲ್ಲ ಎಂದು ಹೇಳಿದ. ಆಗ ನಾನು ಒಬ್ಬಳೇ ಆಸೆಯಿಂದ ಇದ್ದರೆ ಆಯ್ತಾ, ಅವರಿಗೂ ಕೂಡ ಇರಬೇಕಲ್ವಾ ಎಂದು ಹೇಳಿದೆ. ಆಗ ಅವನು ನೇರವಾಗಿಯೇ, ಅಕ್ಕ ನಿಮ್ಮ ಮಧ್ಯೆ ಏನೂ ಇಲ್ವಾ ಎಂದು ಕೇಳಿದ. ನನ್ನ ಮನಸ್ಸಿನಲ್ಲಿನ ಮಾತುಗಳನ್ನು ಅವನು ನೇರವಾಗಿ ಹೇಳಿದ್ದು ನನಗೆ ಒಂದು ಕ್ಷಣ ದಂಗಾಗಿ ಹೋಯಿತು. ನಾನು ಸುಮ್ಮನಿರುವುದರಿಂದ ಅವನಿಗೆ ಎಲ್ಲವೂ ಅರ್ಥವಾಗಿತ್ತು. ಗಂಡನಿಂದ ಏನು ಸಿಗುತ್ತಿಲ್ಲ ಎಂಬುದು ಅವನಿಗೆ ಸಂಪೂರ್ಣವಾಗಿ ಅರ್ಥವಾಗಿತ್ತು. ಕ್ಷಣದಲ್ಲೇ, ಅಕ್ಕ ನಿನ್ನ ಆಸೆಗಳೇನು, ಅವುಗಳನ್ನು ಹೇಗೆ ತೀರಿಸಿಕೊಳ್ಳುತ್ತೀಯಾ ಎಂದು ಕೂಡ ಕೇಳಿದ. ಆಗ ನಾನು ಎಂದಿಗೂ ನಡೆಯದಿರುವ ಆಸೆಗಳನ್ನು ಮರೆತು ತುಂಬಾ ದಿನಗಳು ಕಳೆದಿವೆ ಎಂದು ಹೇಳಿದೆ. ಆಗ ಅವನು, ಅಕ್ಕ ನಾನು ಸ್ವಲ್ಪ ಓಪನ್ ಆಗಿ ಮಾತಾಡಿದರೆ ನೀವು ಖಂಡಿತ ನನ್ನ ಜೊತೆ ಜಗಳವಾಡಬಹುದು ಎಂದು ಹೇಳಿದ. ಆಗ ನಾನು ನೀನೇನೇ ಹೇಳಿದರೂ ನಾನು ಜಗಳ ಆಡುವುದಿಲ್ಲ ಎಂದು ಉತ್ತರಿಸಿದೆ. ನಿಮಗೆ ಬೇಕಾದದ್ದನ್ನು ಸ್ವಂತವಾಗಿ ಪಡೆದರೆ ಒಳ್ಳೆಯದಲ್ವಾ ಎಂದು ಕೇಳಿದ. ಆಗ ನಾನು ಅದರಲ್ಲಿ ಆಸಕ್ತಿ ಇಲ್ಲ ಎಂದು ಹೇಳಿದೆ. ಆಗ ಅವನು ಬೇರೆಯವರ ಮೂಲಕ ಯಾಕೆ ಪಡೆಯಬಾರದು ಎಂದು ಕೇಳಿದ. ಅವನು ಹಾಗೆ ಕೇಳಿದ ನಂತರವೇ ನನ್ನ ತಲೆಯಲ್ಲಿ ಆ ವಿಷಯದ ಬಗ್ಗೆ ಯೋಚನೆಗಳು ಬರಲು ಆರಂಭಿಸಿದವು. ನಾನು, ಏನಪ್ಪಾ ಈಶಾನ್, ನಿನಗೆ ಏನಾದ್ರೂ ಅಭಿಪ್ರಾಯ ಇದೆಯಾ, ನಿನಗೊಂದು ಅವಕಾಶ ಕೊಡುತ್ತೇನು ನೋಡು ಎಂದು ನಾನು ತಮಾಷೆಗೆ ಹೇಳಿದೆ. ಆಗ ಅವನು ಅವಕಾಶ ಸಿಕ್ಕರೆ ಒಂದು ಕೈ ನೋಡುತ್ತೇನೆ ಎಂದು ಕಣ್ಣು ಹೊಡೆಯುವ ಎಮೋಜಿ ಕಳಿಸಿದ. ಅವನ ರಿಪ್ಲೈ ಓದಿದ ನಂತರ ನನಗೆ ಅವನ ಮೇಲೆ ಇದ್ದ ದೃಷ್ಟಿಕೋನವೇ ಬದಲಾಗಿ ಹೋಯಿತು.
ಗಂಡನಿಂದ ಯಾವುದೇ ಸಮಯ ಸಿಗುತ್ತಿಲ್ಲ. ಅತ್ತ ನೋಡಿದರೆ ಇಶಾನ್ ನನಗಿಂತ 6-7 ವರ್ಷ ಚಿಕ್ಕವನು. ಅವನು ಎಷ್ಟು ಅರ್ಥ ಮಾಡಿಕೊಂಡಿದ್ದಾನೆ. ಆದರೂ ಇದೆಲ್ಲವೂ ತಪ್ಪು ಎಂದೆನಿಸಿತು. ಎಲ್ಲವನ್ನೂ ಬಯಸುವ ನನ್ನ ದೇಹ ಇದೆಲ್ಲವನ್ನೂ ಒಪ್ಪಿಬಿಡು ಎಂದಿತು. ಆದರೆ ನನ್ನ ಮನಸ್ಸು ಒಪ್ಪಿಗೆ ನೀಡಲಿಲ್ಲ. ಮರುದಿನ ನನ್ನ ಗಂಡ ಕೆಲಸಕ್ಕೆ ಹೋದ ಕಾರಣ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ಉಳಿದುಕೊಂಡೆ. ಅವನಿಗೆ ಮೆಸೇಜು ಮಾಡುತ್ತಾ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದೆ. ಆಗ ಅವನು ಟಿವಿ ನೋಡುತ್ತಾ ಕುಳಿತಿದ್ದೇನೆ ಎಂದು ರಿಪ್ಲೈ ನೀಡಿದ. ಆಗ ನಾನು ಮನೆಗೆ ಬಾ ಎಂದು ಕೇಳಿಕೊಂಡೆ. ಕೇಳಿದ 2 ನಿಮಿಷದಲ್ಲೇ ಮನೆಯ ಬಾಗಿಲು ಬಾರಿಸಿದ ಶಬ್ದ ಕೇಳಿಸಿತು. ಅದು ಅವನೇ ಎಂದು ನನಗೆ ಸಂಪೂರ್ಣವಾಗಿ ತಿಳಿದು ಹೋಯಿತು. ಎಷ್ಟು ಬೇಗ ಬಂದ ಎಂದು ಹೋಗಿ ಬಾಗಿಲು ತೆರೆದು ಒಳಗೆ ಕರೆದು ಸೋಫಾದ ಮೇಲೆ ಕೂರಿಸಿದೆ. ಅಡುಗೆ ಮನೆಗೆ ಹೋಗಿ ನಂತರ 2 ಕೈಯಲ್ಲಿ ಚಹಾದ ಕಪ್ ಹಿಡಿದುಕೊಂಡು ಬಂದೆ. ಇಬ್ಬರು ಚಹಾ ಕುಡಿಯುತ್ತಾ ಏನಾದರೂ ಮಾತಾಡುತ್ತಾ ಕುಳಿತುಕೊಂಡೆವು. ಈ ಮಧ್ಯದಲ್ಲಿ ಅವನಿಗೆ ನೀನು ಮೆಸೇಜ್ ಮಾಡಿದ್ದು ಸೀರಿಯಸ್ ಆಗಿತ್ತಾ ಎಂದು ಕೇಳಿದೆ. ಆಗ ಅವನು ಸೀರಿಯಸ್ ಎಂದರೆ ತೊಂದರೆ ಆಗುತ್ತದೆ ಎಂದರೆ ಸೀರಿಯಸ್ ಅಲ್ಲ, ತೊಂದರೆ ಆಗುವುದಿಲ್ಲ ಎಂದರೆ ಸೀರಿಯಸ್ ಅಲ್ಲ ಅಕ್ಕ ಎಂದು ಹೇಳಿ ಸುಮ್ಮನೆ ಕುಳಿತುಕೊಂಡ. ಆಗ ನನಗೆ ಎಲ್ಲವೂ ಅರ್ಥವಾಯಿತು. ಅವನಿಗೆ ತುಂಬಾ ಎಲ್ಲವನ್ನೂ ನಡೆಸುವ ಧೈರ್ಯ ಆಸೆಯಿದೆ ಎಂದು ಖಚಿತವಾಯಿತು. ಆಗ ಅವನು ಅಲ್ಲಿಂದ ಎದ್ದು ಮಲಗುವ ಕೋಣೆಗೆ ಹೋಗೋಣ ಎಂದು ಹೇಳಿದ. ನಾನು ಸ್ವಲ್ಪ ಯೋಚಿಸುತ್ತಾ ಕುಳಿತೆ. ತಕ್ಷಣ ಮನೆಯ ಬಾಗಿಲ ಶಬ್ದ ಕೇಳಿಸಿತು. ನಾನು ಯಾರು ಎಂದು ನೋಡುವಷ್ಟರಲ್ಲಿ ನನ್ನ ಪತಿ ಅವನ ಗೆಳೆಯನ ಜೊತೆ ಬಂದಿದ್ದರು. ನಾನು ಎದ್ದು ಅವರಿಗೆ ಕುಡಿಯಲು ನೀರು ಕೊಡಲು ಹೋದೆ. ಆಗ ಅವರು ಕೋಣೆಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು ಪ್ರವಾಸಕ್ಕೆ ಹೊರಟಿದ್ದೇನೆ, ಬರುವುದು 2 ವಾರ ಆಗುತ್ತದೆ ಎಂದು ಹೇಳಿ ಹೊರಟು ಹೋದರು. ನಾನು ಅವರಿಗೆ ಸರಿ ಹೋಗಿ ಬನ್ನಿ ಎಂದು ಕೂಡ ಹೇಳಲು ಆಗಲಿಲ್ಲ. ನನ್ನ ಮನಸ್ಸು ಯಾವುದೇ ಮಾತುಗಳನ್ನು ಆಡಲು ಬಿಡಲಿಲ್ಲ. ಅವರು ಹೊರಟು ಹೋದ ಮೇಲೆ ಈಶಾನ್ ನನ್ನ ಪಕ್ಕದಲ್ಲಿ ಕುಳಿತು, ಅಕ್ಕ, ನಿನ್ನ ಜೀವನದಲ್ಲಿ ಈ ರೀತಿಯಾಗಿ ನಡೆಯಬಾರದಿತ್ತು. ನಿಮ್ಮ ಪತಿ ಈ ರೀತಿ ಇರುವುದು ನನಗೆ ಬೇಸರ ತಂದಿದೆ ಎಂದು ಹೇಳಿ ತಯಾರಾಗು, ಎಲ್ಲಾದರೂ ಸುತ್ತಾಡಲು ಹೋಗೋಣ ಎಂದು ಕೇಳಿದ. ಆಗ ನಾನು ಅವನ ಜೊತೆ ಹೋಗಲು ತಕ್ಷಣ ಒಪ್ಪಿಕೊಂಡೆ. ಅವನು ನನ್ನನ್ನು ಕರೆದುಕೊಂಡು ಹೋಗುವಾಗ ಅವನ ಅಮ್ಮಂಗೆ ಅಕ್ಕನ ಜೊತೆ ಶಾಪಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿದ. ಅಲ್ಲಿಂದ ಇಬ್ಬರು ಸೇರಿಕೊಂಡು ಪಾರ್ಕ್ಗೆ ಹೋಗಿ ಕುಲ್ಫಿ ತಿನ್ನುತ್ತಾ ನನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತೆವು. ಅವನು ನನ್ನ ಪಕ್ಕ ಕುಳಿತು ಕುಲ್ಫಿ ತಿನ್ನುವಾಗ ನನ್ನ ಕೈ ಮೇಲೆ ಅವನ ಎಡಗೈ ಇಟ್ಟಿದ್ದ. ಅದು ನನ್ನ ಅರಿವಿಗೆ ಬರಲಿಲ್ಲ. ನಾನು ನನ್ನ ಮಾತುಗಳನ್ನು ಆರಂಭ ಮಾಡಿದೆ. ಈಶಾನ್ ನನ್ನ ಗಂಡನಿಗೆ ಹೇಗೆ ಕೇಳುವುದು, ಅವರು ಅದಕ್ಕೆ ಒಪ್ಪದಿದ್ದರೆ ಮುಂದೇನು ಎಂದು ಕೇಳಿದೆ. ಆಗ ಅವನು, ಅಕ್ಕ, ನೀನು ಮುಂದೆ ನಿನ್ನ ದಾರಿಯನ್ನು ಹಿಡಿಯುವುದು ಸರಿ ಎಂದು ಅವನಿಗೆ ತಿಳಿದ ಒಂದೆರಡು ಮಾತುಗಳನ್ನು ಹೇಳಿದ. ನಂತರ ನನ್ನ ಪತಿ ಪ್ರವಾಸದಿಂದ ಮನೆಗೆ ಬಂದ ನಂತರ ನಾನು ಕೋಣೆಯಲ್ಲಿ ಅವರಿಗೆ ವಿಷಯವನ್ನು ಕೇಳಿದೆ. ಆಗ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಂಡರು. ನಾನು ನನ್ನ ಮೊಳಕಾಲಿನ ಮೇಲೆ ನನ್ನ ತಲೆಯೂರಿ ಅಳುತ್ತಾ ಕುಳಿತಾಗ ಅವರು ನನ್ನ ಹತ್ತಿರ ಕ್ಷಮೆ ಕೇಳಿದರು. ನಂತರ ಅವರು ಡಿವೋರ್ಸ್ ಕೊಡಲು ಕೂಡ ಒಪ್ಪಿಕೊಂಡರು.
ನಾನು ಮರುದಿನ ಈಶಾನ್ ಮತ್ತು ಅಂಟಿಗೆ ಬಾಯ್ ಹೇಳಿ ನನ್ನ ತವರಿನ ಮನೆಗೆ ಬಂದೆ. ಒಮ್ಮೆ ನನ್ನ ಪತಿ ಮನೆಗೆ ಬಂದು ಡಿವೋರ್ಸ್ ಪತ್ರ ಕೊಟ್ಟು ಹೋದರು. ನಾನು ಮೊದಲು ಹೋಗುತ್ತಿದ್ದ ಅದೇ ಕಾಲ್ ಸೆಂಟರ್ಗೆ ಕೆಲಸಕ್ಕೆ ಸೇರಿಕೊಂಡೆ. ನನ್ನ ಜೊತೆ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಗಳು ನನ್ನ ಆಗಮನದಿಂದ ಸಂತೋಷಗೊಂಡರು. ಹೇಗೆ ನನ್ನ ಮುಗಿದು ಹೋಗಿದ್ದ ಹಳೆ ಜೀವನ ಹೊಸದಾಗಿ ಅದೇ ಕಾಲ್ ಸೆಂಟರ್ನಿಂದ ಆರಂಭವಾಯಿತು. ಒಮ್ಮೆ ನಾನು ಮಧ್ಯಾಹ್ನ ಊಟ ಮಾಡುವಾಗ ನನ್ನ ಸಹೋದ್ಯೋಗಿ ವಿಜಯ್ ನನ್ನ ಹತ್ತಿರ ಬಂದು ನನ್ನನ್ನು ಮದುವೆಯಾಗುವ ಬಗ್ಗೆ ಪ್ರಸ್ತಾಪ ಮಾಡಿದ. ನಾನು ಅವನನ್ನು ತುಂಬಾ ದಿನಗಳಿಂದ ನೋಡುತ್ತಿದ್ದರಿಂದ ಅವನು ತುಂಬಾ ಒಳ್ಳೆಯವನು ಎಂದು ತಿಳಿದಿತ್ತು. ನಂತರ ವಿಜಯ್ನ ಜೊತೆ ನನ್ನ ಪ್ರೇಮ ಆರಂಭವಾಗಿ ನಾವಿಬ್ಬರೂ ಮದುವೆಯಾದೆವು. ನನ್ನ ಹೊಸ ಸಂಸಾರ ಆರಂಭವಾಯಿತು. ಈಶಾನ್ ನಮ್ಮ ಮದುವೆಯಾದ ಮರುದಿನವೇ ನನಗೆ ಕಾಲ್ ಮಾಡಿದ. ಅಕ್ಕ ಹೇಗಿದೆ ಹೊಸ ಸಂಸಾರ ಎಂದು ವಿಚಾರಿಸಿದ. ನಾನು ಅವನಿಗೆ ನನ್ನ ಸಂತೋಷದ ಮಾತುಗಳನ್ನು ಹೇಳಲು ಆರಂಭಿಸಿದೆ. ಆಗ ಅವನು ಕೂಡ ಸಂತೋಷದಿಂದ ಶುಭ ಹಾರೈಸಿದ. ವಿಜಯ್ಗೆ ನನ್ನ ಮೊದಲ ಮದುವೆ ಮತ್ತು ಡಿವೋರ್ಸ್ ವಿಷಯಗಳೆಲ್ಲವೂ ತಿಳಿದಿದ್ದರಿಂದ ಅವರು ಹೊಂದಿಕೊಂಡು ಜೀವನ ಸಾಗಿಸಲು ಆರಂಭಿಸಿದರು. ಈಗ ಸುಖಕರ ಜೀವನ ನನ್ನದಾಗಿದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೇ. ನಮಸ್ಕಾರಗಳು.